ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ತುಂಬಾ ಮುಖ್ಯವಾಗಿರುವ ಒಂದು ಪ್ರಶ್ನೆ ಅಂದರೆ ಸಾರ್ವಜನಿಕ ನಿಗಮದ ಲಕ್ಷಣಗಳು. ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಇದು ಹತ್ತು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, ಸಾರ್ವಜನಿಕ ನಿಗಮಗಳ ಲಕ್ಷಣಗಳು. ಮೊದಲನೆಯದಾಗಿ ನೀವು ತಿಳ್ಕೊಳ್ಬೇಕಾದದ್ದು ಸಾರ್ವಜನಿಕ ನಿಗಮದ ಅರ್ಥ. ಸಾರ್ವಜನಿಕ ನಿಗಮ ಅಂದ್ರೇನು? ಸಾರ್ವಜನಿಕ ನಿಗಮ ಅಂದರೆ ಸರಕಾರಿ ನಿಗಮಗಳು. ಸರಕಾರಿ ನಿಗಮಗಳೇ ಸಾರ್ವಜನಿಕ ನಿಗಮಗಳು. ಸರ ಸಾರ್ವಜನಿಕ ನಿಗಮಗಳ ಲಕ್ಷಣಗಳನ್ನು ನಾವಿವತ್ತು ತಿಳ್ಕೊಳ್ಳುವಂಥದ್ದು. ಮೊದಲನೇದಾಗಿ ಸಾರ್ವಜನಿಕ ನಿಗಮದ ಅರ್ಥವನ್ನು ತಿಳ್ಕೊಳ್ಳುವ. ಸುಲಭದಲ್ಲಿ ಸಿಂಪಲ್ಲಾಗಿ ಹೇಳುವುದಾದರೆ ಸಾರ್ವಜನಿಕ ನಿಗಮ ಅಂದರೆ ಸರಕಾರಿ ನಿಗಮಗಳು ಅಂತ ನೆನ್ಪಿಟ್ಕೊಳ್ಳಿ. ಕಾರ್ಯನಿರ್ವಾಹಕದ ವರ್ಗದಲ್ಲಿ ಮೂರು ವಿಧಗಳಿದೆ. ಅದರಲ್ಲಿರುವಂಥದ್ದು ಶಾಖೆಗ ಇಲಾಖೆಗಳು, ಸ್ವತಂತ್ರ ನಿಯಂತ್ರಣಾ ಸಂಸ್ಥೆಗಳು ಮತ್ತು ಸರಕಾರಿ ನಿಗಮಗಳು. ಈ ಸರಕಾರಿ ನಿಗಮಗಳನ್ನೇ ಸಾರ್ವಜನಿಕ ನಿ ಸಾರ್ವಜನಿಕ ನಿಗಮಗಳು ಎಂದು ಕರೆಯಲಾಗುವಂಥದ್ದು. ಸರಕಾರದ ವ್ಯವಹಾರ ನಡೆಸುವಾಗ ನಿಗಮ ಸ್ಥಾಪಿಸಿ ಅದರ ಮೂಲಕ ಸರಕಾರ ವ್ಯವಹಾರ ನಡೆಸುವಾಗ ಅದ ನಿಗಮವನ್ನು ಸ್ಥಾಪಿಸಿ ಅದರ ಮೂಲಕ ಒಂದು ನಿರ್ದಿಷ್ಟ ವ್ಯಾಪಾರವನ್ನು ಮಾಡುವಂಥದ್ದು. ಇದು ಜನರಿಗೆ ಸಹಾಯಕವಾಗಬೇಕು. ಹಣಕಾಸಿನ ಉದ್ದೇಶಕ್ಕೋಸ್ಕರವೂ ಸರಕಾರ ನಿಗಮವೊಂದನ್ನು ಸ್ಥಾಪಿಸಬಹುದು. ಉದಾಹರಣೆಗೆ ರೈತರಿಗೆ ಅಥವಾ ಕೈಗಾರಿಕೆ ಉದ್ಯಮಿಗಳಿಗೆ ಸಾಲ ಕೊಡುವ ದೃಷ್ಟಿಯಿಂದ ಸಹ ಸರಕಾರ ನಿಗಮವೊಂದನ್ನು ಸ್ಥಾಪಿಸುವಂಥದ್ದು. ಹಣಕಾಸು ಯಾರಿಗೆ? ಉದಾಹರಣೆಗೆ ನೋಡಿ, ರೈತರಿಗೆ ಅಥವಾ ಕೈಗಾರಿಕೆಯ ಉದ್ಯಮಿಗಳಿಗೆ ಸಾಲ ಕೊಡುವ ದೃಷ್ಟಿಯಿಂದ ಸರಕಾರ ನಿಗಮವನ್ನು ಸ್ಥಾಪಿಸುವಂಥದ್ದು. ಸರಕಾರವು ನಿಗಮವೊಂದನ್ನು ಸ್ಥಾಪಿಸುವುದೇ ಸಾರ್ವಜನಿಕ ನಿಗಮವಾಗಿರುವಂಥದ್ದು. ಇಲ್ಲಿ ಸರಕಾರ ಎಂಬ ಪದವು ಕೇಂದ್ರ ಸರಕಾರ, ರಾಜ್ಯ ಸರಕಾರ ಮತ್ತು ಸ್ಥಳೀಯ ಸರಕಾರ ಈ ಮೂರನ್ನು ಕೂಡ ಸೂಚಿಸುವಂಥದ್ದು. ಈ ಮೂರು ರೀತಿಯ ಸರಕಾರಗಳಲ್ಲಿ ಯಾವುದೇ ಒಂದು ಸರಕಾರವು ವ್ಯಾಪಾರ ನಡೆಸಲು ಉದ್ದೇಶಿಸಿದರೆ ಒಂದು ಶಾಸನ ಮಾಡಿ ಸರಕಾರಿ ನಿಗಮವನ್ನು ಸ್ಥಾಪಿಸುತ್ತದೆ. ಈ ಒಂದು ಯಾವುದೋ ಒಂದು ನಿಗಮವು ವ್ಯಾಪಾರ ಮಾಡುವ ದೃಷ್ಟಿಯಿಂದ ನಾವು ಒಂದು ನಿಗಮವನ್ನು ಸ್ಥಾಪಿಸಬೇಕಾದ್ರೆ ಅದನ್ನು ಕಾನೂನಿನನ್ನು ರೀತಿಯಲ್ಲಿ ಅದನ್ನು ಸ್ಥಾಪಿಸಬೇಕು. ಶಾಸಕ ಶಾಸನವನ್ನು ಮಾಡಿ ಆ ಒಂದು ನಿಗಮವನ್ನು ಸ್ಥಾಪಿಸಬೇಕು. ಈ ರೀತಿಯಾಗಿ ಮಾಡುವಂತಹ ಒಂದು ವ್ಯಾಪಾರದ ಉದ್ದೇಶವನ್ನು ಇಟ್ಟುಕೊಂಡು ಮಾಡುವಂತಹ ಒಂದು ನಿಗಮವು ಬೇರೆ ಲಾಭಕ್ಕಾಗಿ ಅಲ್ಲ, ಅದು ಸಾರ್ವಜನಿಕರ ಲಾಭಕ್ಕಾಗಿ ಉಪಯೋಗವಾಗುವಂಥದ್ದಾಗಿರಬೇಕು. ಈಗ ನೋಡುವ, ಸಾರ್ವಜನಿಕ ನಿಗಮದ ಲಕ್ಷಣಗಳನ್ನೆಲ್ಲ ತಿಳ್ಕೊಂಡು ಹೋಗುವ. ಅವರು ಇದರಲ್ಲಿ ಏಳು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ಅದು ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ತುಂಬ ಉದ್ದನೆಯ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ನಾವು ಅದನ್ನು ಶಾರ್ಟಾಗಿ ಚಿಕ್ಕದಾಗಿ ಪಾಯಿಂಟ್ಸ್ ಮಾಡಿಕೊಂಡು ಓದ್ಕೊಂಡು ಹೋಗುವ. ಈಗ ಮೊದಲನೇದಾಗಿ ಸಾರ್ವಜನಿಕ ನಿಗಮಗಳ ಲಕ್ಷಣಗಳನ್ನು ನೋಡುವ. ಮೊದಲನೇದಾಗಿ ಮೊದಲ ಲಕ್ಷಣವೆಂದರೆ ಈ ಒಂದು ಸಾರ್ವಜನಿಕ ನಿಗಮವನ್ನು ಕಾನೂನಿನ ದೃಷ್ಟಿಯಲ್ಲಿ ಒಂದು ವ್ಯಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಫಸ್ಟ್ ಪಾಯಿಂಟ್, ಕಾನೂನಿನ ದೃಷ್ಟಿಯಲ್ಲಿ ಒಂದು ವ್ಯಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಇದರ ಫಸ್ಟ್ ಪಾಯಿಂಟ್, ಕಾನೂನಿನ ದೃಷ್ಟಿಯಲ್ಲಿ ಒಬ್ಬ ವ್ಯಕ್ತಿ ಎಂದು ಪರಿಗಣಿಸಲಾಗುವಂಥದ್ದೇ ಸಾರ್ವಜನಿಕ ನಿಗಮದ ಮುಖ್ಯವಾದ ಲಕ್ಷಣ. ಯಾಕಂದರೆ ಯಾರೇ ಆಗಲಿ ನಿಗಮದ ವಿರುದ್ಧ ದಾವೆ ಹೂಡಬಹುದು. ಅದೇ ರೀತಿ ನಿಗಮವೂ ಸಹ ವ್ಯಕ್ತಿ, ಖಾಸಗಿ ವ್ಯಕ್ತಿಯೊಬ್ಬನ ಅಥವಾ ವ್ಯಕ್ತಿಯ ಒಂದು ಸಮೂಹದ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಹೂಡಬಹುದು. ನಿಗಮವು ಕಾನೂನಿನ ದೃಷ್ಟಿಯಲ್ಲಿ ವ್ಯಕ್ತಿ ಎಂದು ಪರಿಗಣಿಸಲ್ಪಟ್ಟಿರುವುದರಿಂದ ಅದು ತನ್ನ ಹೆಸರಿನಲ್ಲಿ ಆಸ್ತಿ ಗಳಿಸಿ, ಗಳಿಸಿದ ಆಸ್ತಿಯನ್ನು ತನ್ನ ಸುಪರ್ದಿನಲ್ಲಿ ಇಟ್ಟುಕೊಂಡು ಇಷ್ಟ ಬಂದಾಗ ಮಾರಾಟ ಮಾಡ್ಬೋದು. ಇವಾಗ ನಿಮಗೆ ಅರ್ಥ ಆಯ್ತಲ್ಲ, ಸಾರ್ವಜನಿಕ ನಿಗಮದ ಮುಖ್ಯ ಲಕ್ಷಣಗಳಲ್ಲಿ ಈ ಒಂದು ನಿಗಮವನ್ನು ಒಬ್ಬ ವ್ಯಕ್ತಿ ಎಂದು ಪರಿಗಣಿಸುವಂಥದ್ದು ಕಾನೂನಿನ ದೃಷ್ಟಿಯಲ್ಲಿ. ಸಾರ್ವಜನಿಕ ನಿಗಮದ ಮುಖ್ಯ ಲಕ್ಷಣಗಳು ಇದನ್ನು ಕಾನೂನಿನ ದೃಷ್ಟಿಯಲ್ಲಿ ಒಬ್ಬ ವ್ಯಕ್ತಿ ಎಂದು ಪರಿಗಣಿಸುವಂಥದ್ದು. ಈ ವ್ಯಕ್ತಿ ಅಂತ ಆದ ಮೇಲೆ ಅದರ ಆ ವ್ಯಕ್ತಿಗೆ ಯಾರು ಕೂಡ ಅವನ ವಿರುದ್ಧ ದಾವೆಯನ್ನು ಹಾಕ್ಬೋದು, ಅಂದರೆ ಕಾನೂನಿನಲ್ಲಿ ಕೇಸನ್ನು ಹಾಕ್ಬೋದು. ಹಾಗೆಯೇ ಆ ಒಂದು ನಿಗಮಕ್ಕೂ ಕೂಡ ಇತರ ವ್ಯಕ್ತಿಗಳ ಮೇಲೆ ಅಥವಾ ಯಾವುದೇ ಒಂದು ಸಮೂಹದ ಮೇಲೆ ಕೇಸನ್ನು, ಕೋರ್ಟ್ ಕೇಸನ್ನು ಹಾಕುವಂಥ ಅಥವಾ ದಾವೆಯನ್ನು ಹೂಡುವಂತಹ ಅಧಿಕಾರ ಕೂಡ ಇದೆ. ಈ ರೀತಿಯಾಗಿ ಅವರು ನಿಗಮವನ್ನು ಕಾನೂನಿನ ದೃಷ್ಟಿಯಲ್ಲಿ ವ್ಯಕ್ತಿ ಎಂದು ಪರಿಗಣಿಸಿದ ಕಾರಣದಿಂದಾಗಿ ದಾವೆಯನ್ನು ಹೂಡ್ಬೋದು. ಅದೇ ರೀತಿ ಈ ಒಂದು ಸರಕಾರಿ ನಿಗಮವು ತನ್ನದೇ ಆದ ಆಸ್ತಿಪಾಸ್ತಿಯನ್ನು ಮಾಡಿಕೊಳ್ಳುವುದು. ಈ ಆಸ್ತಿಪಾಸ್ತಿಯನ್ನು ತನ್ನಲ್ಲಿ ಇಟ್ಟುಕೊಳ್ಳುವಂಥದ್ದು ಮತ್ತು ಅದನ್ನು ತನಗೆ ಇಚ್ಛೆ ಬಂದಾಗ ಮಾರಾಟ ಮಾಡುವಂತಹ ಅಧಿಕಾರ ಕೂಡ ಅವರಲ್ಲಿ ಇರ್ತದೆ. ಮೊದಲನೇ ಪಾಯಿಂಟ್ ಗೊತ್ತಾಯ್ತಲ್ಲ, ಕಾನೂನಿನ ದೃಷ್ಟಿಯಲ್ಲಿ ನಿಗಮವು ಒಬ್ಬ ವ್ಯಕ್ತಿಯಾಗಿ ಪರಿಗಣಿಸುವಂಥದ್ದು. ಎರಡನೇ ಪಾಯಿಂಟ್, ಎರಡನೆಯದಾಗಿ ಮತ್ತೊಂದು ಲಕ್ಷಣವೆಂದರೆ ನಿಗಮವೊಂದನ್ನು ರಚಿಸಬೇಕಾದರೆ ಕಾನೂನು ಮಾಡಿ ರಚಿಸಬೇಕಾಗ್ತದೆ. ಒಂದು ಸರ್ಕಾರಿ ನಿಗಮವನ್ನು ನೀವು ಸ್ಥಾಪನೆ ಮಾಡಬೇಕು, ಆರಂಭ ಮಾಡಬೇಕು ಅಂತಾದರೆ ಅದು ಒಂದು ನಿಗಮವನ್ನು ಮಾಡಿ, ಒಂದು ಶಾಸನವನ್ನು ಮಾಡಿ, ಒಂದು ರೀತಿಯ ಕಾನೂನನ್ನೇ ಮಾಡಿ ಸ್ಥಾಪನೆ ಮಾಡಬೇಕಾಗ್ತದೆ. ಒಂದು ನಿಗಮವೊಂದನ್ನು ರಚಿಸಬೇಕಾದರೆ ಕಾನೂನು ಮಾಡಿ ರಚಿಸಬೇಕಾಗ್ತದೆ. ಉದಾಹರಣೆ ಏನು? ಒಂದು ಜೀವ ವಿಮಾ ಕಾಯ್ದೆ ಎಂಬ ಕಾಯ್ದೆ ಮಾಡಿ ಅದರ ಮೂಲಕ ಜೀವ ವಿಮಾ ನಿಗಮವನ್ನು ರಚಿಸಲಾಗಿದೆ. ಶಾಸನ ಮಾಡದೇ ನಿಗಮವನ್ನು ಸ್ಥಾಪಿಸುವಂತಿಲ್ಲ. ನಿಗಮದ ಸ್ಥಾಪನೆಗೆ ಸಂಬಂಧಪಟ್ಟ ಅಂತಹ ಕಾಯ್ದೆಯು ನಿಗಮದ ಉದ್ದೇಶ, ಅದರ ರಚನೆ, ಅಧಿಕಾರ, ಕರ್ತವ್ಯ ಇತ್ಯಾದಿ ವಿವರಗಳನ್ನು ಒಳಗೊಂಡಿರ್ತದೆ. ಈ ಒಂದು ಎರಡನೇ ಪಾಯಿಂಟ್ ನೋಡಿದರೆ, ಒಂದು ನಿಗಮವನ್ನು ಸ್ಥಾಪಿಸಬೇಕಾದರೆ ಒಂದು ಶಾಸನವನ್ನು ಮಾಡಿ ರಚಿಸಬೇಕು. ಒಂದು ಶಾಸನ ಮಾಡಿ ಅಥವಾ ಒಂದು ಕಾನೂನನ್ನು ಮಾಡಿ ಅಥವಾ ಒಂದು ಒಂದು ಕಾನೂನನ್ನು ಮಾಡಿ ಆದರೂ ರಚಿಸಲೇಬೇಕಾಗ್ತದೆ. ಯಾಕೆಂದರೆ ಈ ರೀತಿಯಾಗಿ ಒಂದು ಕಾನೂನು ಮಾಡಿ ರಚಿಸಿದಂಥ ಒಂದು ಸರ್ಕಾರಿ ನಿಗಮ ಮಾತ್ರ ಅಧಿಕೃತವಾಗಿರ್ತದೆ. ಇಲ್ಲದಿದ್ದರೆ ಅದು ಒಂದು ವಂಚಿತ, ಮೋಸನೇ ಮಾಡಿ ಮೋಸ ಮಾಡುವಂಥದ್ದು, ಮೋಸ ಮಾಡುವ ಅದೆಷ್ಟೋ ತುಂಬ ಒಂದು ಸಂಘ ಸಂಸ್ಥೆಗಳೆಲ್ಲ ಕಾಣ್ಬೋದು. ಅದು ಎಲ್ಲ ಸರಕಾರದಿಂದ ಅಧಿಕೃತವಾಗಿ ಹೆಸರಿದಂತಹ ಒಂದು ಹೆಸರು ಪಡೆದಂತಹ ಒಂದು ಸಂಸ್ಥೆ ಆಗಿರುವುದಿಲ್ಲ. ಅದೆಲ್ಲ ಲೈಸೆನ್ಸ್ ಅಂತ ಇರೋದಿಲ್ಲ ಅದಕ್ಕೆಲ್ಲ. ಅದಕ್ಕೋಸ್ಕರ ಈ ಒಂದು ಸರಕಾರಿ ನಿಗಮದ ಮತ್ತೊಂದು ಲಕ್ಷಣ ಎಂದರೆ, ಸರಕಾರಿ ನಿಗಮವು ನಿಗಮ ಒಂದನ್ನು ರಚಿಸಬೇಕಾದರೆ ಕಾನೂನಿನ ಕಾನೂನನ್ನು ಮಾಡಿ ರಚಿಸಬೇಕು ಅಥವಾ ಶಾಸನವನ್ನು ಮಾಡಿ ರಚಿಸಬೇಕಾಗ್ತದೆ. ಇನ್ನು ಮೂರನೇ ಪಾಯಿಂಟ್ಸ್ ನೋಡಿದರೆ, ವ್ಯಾಪಾರ ಮಾಡುವ ಏಕೈಕ ಉದ್ದೇಶದಿಂದ ನಿಗಮವನ್ನು ಸ್ಥಾಪಿಸಿದಾಗ್ಯೂ ಸಹ ಅದರ ಮುಖ್ಯ ಉದ್ದೇಶ ಜನಗಳ ಸೇವೆಯನ್ನು ಮಾಡುವುದೇ ಆಗಿರುತ್ತದೆ ಹೊರತು ಲಾಭ ಗಳಿಸುವುದಲ್ಲ. ಈ ಕಾರಣದಿಂದಲೇ ಅನೇಕ ನಿಗಮಗಳು ಪ್ರತಿ ವರ್ಷ ನಷ್ಟವನ್ನು ಅನುಭವಿಸುತ್ತಿದ್ದರೂ ಸಹ ಸರಕಾರ ನಿಗಮಗಳನ್ನು ರದ್ದು ಮಾಡದೆ ನಡೆಸಿಕೊಂಡು ಬರುತ್ತಿದೆ. ಸರಕಾರಿ ನಿಗಮವು ವ್ಯಾಪಾರ ಮಾಡುವಂತಹ ಏಕೈಕ ಉದ್ದೇಶದಿಂದ ಸ್ಥಾಪಿತ ಆದರೂ ಕೂಡ ಅದು ಜನಸೇವೆಯನ್ನು ಮಾಡಬೇಕು. ಸ್ಥಾಪಿತ ಆಗಿಯೂ ಸಹ ಅದರ ಮುಖ್ಯ ಉದ್ದೇಶ ಏನಾಗಬೇಕು? ಜನಸೇವೆಯನ್ನು ಮಾಡುವಂಥದ್ದು. ಮೂರನೇ ಪಾಯಿಂಟ್ ನೋಡಿದರೆ, ಒಂದು ಸರಕಾರಿ ನಿಗಮವು ಒಂದು ವ್ಯಾಪಾರ ಮಾಡುವ ಉದ್ದೇಶದಿಂದ ಸ್ಥಾಪನೆ ಮಾಡಿದರು ಮಾಡಿದ್ದೇ ಆದರೂ ಕೂಡ ಅದರ ಉದ್ದೇಶ ಏನಾಗಿರಬೇಕು? ಜನರಿಗೆ ಸಹಾಯ ಮಾಡುವಂಥದ್ದು, ಜನಸೇವೆಯನ್ನು ಮಾಡುವುದಾಗಿರಬೇಕು ವಿನಃ ಲಾಭ ಗಳಿಸುವ ದೃಷ್ಟಿಯಲ್ಲ. ಅದೆಷ್ಟೋ ಸರಕಾರಿ ನಿಗಮಗಳು ನಷ್ಟದಲ್ಲಿ ಅನುಭವಿಸಿದರೂ ಕೂಡ ಸರಕಾರ ನಿಗಮಗಳನ್ನು ರದ್ದು ಮಾಡದೆ ನಡೆಸಿಕೊಂಡು ಬರುತ್ತಿದೆ. ಸರ್ಕಾರ ಏನು ಮಾಡ್ತದೆ? ಅವುಗಳನ್ನು ರದ್ದು ಮಾಡದೆ ನಡೆಸಿಕೊಂಡು ಬರ್ತಿದೆ. ಯಾಕಂದರೆ ಅದು ಜನರ ಸೇವೆಯನ್ನು ಮಾಡ್ತದೆ, ಜನರ ಸೇವೆಯನ್ನು ಮಾಡುವುದಕ್ಕಾಗಿ ಅದನ್ನು ಮಾಡ್ತಾ ಇರುವಂಥದ್ದು. ಇನ್ನು ನಾಲ್ಕನೇ ಪಾಯಿಂಟ್ ನೋಡುವ. ಈ ಒಂದು ಸರಕಾರಿ ನಿಗಮ, ಸಾರ್ವಜನಿಕ ನಿಗಮ ಇದೆಯಲ್ಲ, ಅದರಲ್ಲಿ ಕೆಲಸ ಮಾಡುವಂತಹ ಜನರು ಯಾವುದೇ ರೀತಿಯ ಗೌರ್ಮೆಂಟ್ ಜಾಬ್ನಲ್ಲಿರುವಂಥವರಲ್ಲ. ಅಂದರೆ ಅವರಿಗೆ ಸರಕಾರಿ ನೌಕರರು ಎಂದು ಪರಿಗಣಿಸಲಾಗುವುದಿಲ್ಲ. ಸರಕಾರಿ ನೌಕರರುಗಳು ಎಂದು ಪರಿಗಣಿಸಲಾಗುವುದಿಲ್ಲ. ಸಾರ್ವಜನಿಕ ನಿಗಮದಲ್ಲಿ ಕೆಲಸ ಮಾಡುತ್ತಿರುವಂತಹ ನೌಕರರನ್ನು ಸರಕಾರಿ ನೌಕರರು ಎಂದು ಪರಿಗಣಿಸಲಾಗುವುದಿಲ್ಲ. ಉದಾಹರಣೆಗೆ, ಇಂಡಿಯನ್ ಏರ್ಲೈನ್ ನಿಗಮದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಂತಹ ಉನ್ನತ ಉದ್ಯೋಗಿಯಾಗಲಿ ಸರಕಾರದ ನೌಕರ ಎನಿಸಿಕೊಳ್ಳಲಾರ. ಇಂಡಿಯನ್ ಏರ್ಲೈನ್ ನಿಗಮ ಇದೆಯಲ್ಲ, ಇಂಡಿಯನ್ ಏರ್ಲೈನ್ಸ್, ಅದೆಲ್ಲ ಸಾರ್ವಜನಿಕ ನಿಗಮ.
ಈ ಸಾರ್ವಜನಿಕ ನಿಗಮದಲ್ಲಿ ಕೆಲಸ ಮಾಡುವಂತಹ ಜನರನ್ನು ಸರಕಾರಿ ನೌಕರರು ಅಂತ ಪರಿಗಣಿಸಲಾಗುವುದಿಲ್ಲ. ಐದನೇ ಪಾಯಿಂಟ್ ನೋಡಿದರೆ, ನಿಗಮವನ್ನು ಯಾವ ಉದ್ದೇಶಕ್ಕೋಸ್ಕರ ಸ್ಥಾಪಿಸಲಾಗಿದೆಯೋ ಅದೇ ಉದ್ದೇಶಕ್ಕೋಸ್ಕರ ನಿಗಮವು ಕಾರ್ಯನಿರ್ವಹಿಸಬೇಕು. ಗೊತ್ತಾಯ್ತಾ? ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡು ಅದನ್ನು ಆರಂಭ ಮಾಡಲಾಗಿತ್ತೆಯೋ ಆ ಒಂದು ಉದ್ದೇಶದಿಂದವೇ ಕೆಲಸ ಮಾಡಬೇಕೇ ವಿನಃ ಬೇರೆ ಉದ್ದೇಶವನ್ನು ಮಾಡಬಾರು ಮಾಡಬಾರ್ದು. ನಿಗಮವನ್ನು ಯಾವ ಉದ್ದೇಶಕ್ಕೋಸ್ಕರ ಸ್ಥಾಪಿಸಲಾಗಿದೆಯೋ ಅದೇ ಉದ್ದೇಶಕ್ಕೋಸ್ಕರ ನಿಗಮವು ಕಾರ್ಯನಿರ್ವಹಿಸಬೇಕು. ನಿಗಮದ ಉದ್ದೇಶವನ್ನು ಕಾನೂನಿನಲ್ಲಿ ತಿಳಿಸಲಾಗಿರುತ್ತದೆ. ಈ ಉದ್ದೇಶ ಬಿಟ್ಟು ಬೇರೆ ಉದ್ದೇಶಗಳಿಗೋಸ್ಕರ ನಿಗಮ ಕೆಲಸ ಮಾಡಬಾರದು. ಉದಾಹರಣೆಗೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮವು ಬಸ್ಸುಗಳನ್ನು ಓಡಿಸಿ ಜನಸೇವೆ ಮಾಡುವ ಉದ್ದೇಶದಿಂದ ಅಸ್ತಿತ್ವಕ್ಕೆ ಬಂದಿದೆ. ಆದ್ದರಿಂದ ಅದು ಬಸ್ಸು ನಡೆಸುವುದನ್ನು ಬಿಟ್ಟು ಮತ್ಯಾವುದೇ ವ್ಯಾಪಾರವನ್ನು ಮಾಡುವಂತಿಲ್ಲ. ಈ ರೀತಿ ಬೇರೆ ಉದ್ದೇಶಕ್ಕೆ ಸಂಬಂಧಪಟ್ಟ ನಿಗಮವು ಬಸ್ಸುಗಳನ್ನು ಓಡಿಸಿ ಜನಸೇವೆ ಮಾಡುವ ಉದ್ದೇಶದಿಂದ ಅಸ್ತಿತ್ವಕ್ಕೆ ಬಂದಿದೆ. ಆದ್ದರಿಂದ ಆ ಬಸ್ಸು ತ ನಡೆಸುವುದನ್ನು ಬಿಟ್ಟು ಮತ್ಯಾವುದೇ ವ್ಯಾಪಾರ ಮಾಡುವಂತಿಲ್ಲ. ಈ ರೀತಿ ಬೇರೆ ಉದ್ದೇಶಕ್ಕೆ ಸಂಬಂಧಪಟ್ಟಂತೆ ನಿಗಮವು ಕೆಲಸ ಮಾಡಬೇಕಾದರೆ ಸಂಬಂಧಪಟ್ಟ ಶಾಸನಕ್ಕೆ ತಿದ್ದುಪಡಿಯನ್ನು ತರಬೇಕಾಗುತ್ತದೆ. ಇದರ ಐದನೆಯ ಲಕ್ಷಣ ಇದು. ಯಾವ ನಿಗಮವು ಯಾವ ಉದ್ದೇಶವನ್ನು ಇಟ್ಟುಕೊಂಡು ನಿಗಮವನ್ನು ಆರಂಭ ಮಾಡಲಾಗಿದೆಯೋ ಆ ಉದ್ದೇಶವನ್ನೇ ಕಾರ್ಯನಿರ್ವಹಿಸಬೇಕು, ಬೇರೆ ಉದ್ದೇಶವನ್ನು ಮಾಡಬಾರದು. ಒಂದು ವೇಳೆ ಅವರು ಬೇರೆ ಉದ್ದೇಶ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮತ್ತೊಂದು ಕೆಲಸ ಮಾಡುವುದಾದರೆ ಶಾಸನಕ್ಕೆ ತಿದ್ದುಪಡಿಯನ್ನು ಕಳಿಸಬೇಕು. ಉದಾಹರಣೆಗೆ ಏನು ಅಂದರೆ, ಒಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಬಸ್ಸುಗಳನ್ನು ಓಡಿಸಿ ಜನರಿಗೆ ಸೇವೆಯನ್ನು ಒದಗಿಸುವುದನ್ನು ಆ ಉದ್ದೇಶದಿಂದಲೇ ಮಾಡಬೇಕೇ ವಿನಃ ಬೇರೆ ವ್ಯಾಪಾರ ಮಾಡಬಾರ್ದು. ಆರನೆಯ ಪಾಯಿಂಟ್ಸ್ ಲಕ್ಷಣಗಳು. ನಿಗಮವು ಶಾಸಕಾಂಗದ ಹತೋಟಿಯಿಂದ ಬಹುಮಟ್ಟಿಗೆ ಸ್ವಾಯತ್ತತೆಯನ್ನು ಪಡೆದಿರುತ್ತದೆ. ನಿಗಮವು ಶಾಸಕಾಂಗದ ಹತೋಟಿಯಿಂದ ಬಹುಮಟ್ಟಿಗೆ ಸ್ವಾಯತ್ತತೆಯನ್ನು ಪಡೆದಿರುತ್ತದೆ. ಅಂದರೆ ಏನು ಅಂದರೆ, ಶಾಸಕಾಂಗವನ್ನು ಹತೋಟಿ ಇಲ್ಲ, ಅದರ ಕಂಟ್ರೋಲಲ್ಲಿಲ್ಲ. ಅಂದರೆ ಅದು ನಿಗಮನದ ನಿಗಮದ ಮೇಲೆ ಶಾಸಕಾಂಗಕ್ಕೆ ಹೆಚ್ಚಿನ ನಿಯಂತ್ರಣ ನಿಯಂತ್ರಣ ಇದೆ, ಆದರೆ ಹೆಚ್ಚಿನ ನಿಯಂತ್ರಣ ಇರದೆ ನಿಗಮವು ತನ್ನದೇ ಆದ ಸ್ವತಂತ್ರ ಪಡೆದಿದ್ದು ಅದಕ್ಕನುಗುಣವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ವ್ಯಾಪಾರವೊಂದನ್ನು ಮಾಡಲು ಶಾಸಕಾಂಗವು ಕೇವಲ ಒಂದು ಕಾನೂನು ಮಾಡುತ್ತದೆ. ಆ ವ್ಯಾಪಾರಕ್ಕೆ ಬೇಕಾದ ಒಟ್ಟು ಬಂಡವಾಳದಲ್ಲಿ ಸ್ವಲ್ಪ ಬಂಡವಾಳವನ್ನು ಮಾತ್ರ ಮೂಲಧನವಾಗಿ ನೀಡುತ್ತದೆ. ಇನ್ನು ಕೊನೆಯದಾಗಿ ಏಳನೇ ಪಾಯಿಂಟ್ನಿಗೆ ನೋಡಿದರೆ, ಸಾರ್ವಜನಿಕ ನಿಗಮದ ಲಕ್ಷಣಗಳಲ್ಲಿ ಅದು ಕಾರ್ಯಾಂಗದ ಹತೋಟಿಯಿಂದಲೂ ಕೂಡ ಸಾಕಷ್ಟು ಸ್ವಾತಂತ್ರ್ಯ ಅಥವಾ ಸ್ವಾಯತ್ತತೆಯನ್ನು ಪಡೆದಿರುತ್ತದೆ.
ನಿಗಮದ ಪ್ರತಿನಿತ್ಯದ ಕಾರ್ಯದಲ್ಲಿ ಕಾರ್ಯಾಂಗ ಮಧ್ಯಪ್ರವೇಶಿಸುವಂತಿಲ್ಲ. ಇಲಾಖೆಯೊಂದರ ಒಳಗೆ ಅದರ ಕಾರ್ಯಚಟುವಟಿಕೆಗಳಲ್ಲಿ ಮಧ್ಯಪ್ರವೇಶಿಸುವ ರೀತಿಯಲ್ಲಿ ಕಾರ್ಯಾಂಗವು ನಿಗಮದ ಆಂತರಿಕ ವಿಷಯಗಳ ಬಗ್ಗೆ ಹಸ್ತಕ್ಷೇಪ ಮಾಡುವಂತಿಲ್ಲ. ಅಂದರೆ ಕಾರ್ಯಾಂಗ ನಿಯಂತ್ರಣ ಸಂಪೂರ್ಣವಾಗಿ ಅದೇನು ಮಾಡಿರ್ತದೆ ಅಂದರೆ ಕ್ರಾ ಕಾರ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಅದು ಅದರ ಒಂದು ನಿಯಂತ್ರಣದಿಂದ ಸ್ವಾತಂತ್ರ್ಯವನ್ನು ಪಡೆದಿದೆ. ಯಾವುದು? ನಿಗಮವು ಶಾಸಕಾಂಗ ಮತ್ತು ಕಾರ್ಯಾಂಗದ ಹತೋಟಿಯಿಂದ ಬಹುಮಟ್ಟಿಗೆ ಸ್ವಾಯತ್ತತೆಯನ್ನು ಪಡೆದಿದೆ, ಸ್ವಾತಂತ್ರ್ಯವನ್ನು ಪಡೆದಿದೆ ಅಂತ ಹೇಳುವಂಥದ್ದು. ಏಳು ಪಾಯಿಂಟ್ಸ್ ಸಾರ್ವಜನಿಕ ನಿಗಮದ ಲಕ್ಷಣಗಳು. ಮತ್ತೊಮ್ಮೆ ಆ ಪಾಯಿಂಟ್ಸ್ಗಳನ್ನೆಲ್ಲ ಹೇಳುವ. ಮೊದಲನೆಯದಾಗಿ, ಕಾನೂನಿನ ದೃಷ್ಟಿಯಲ್ಲಿ ಒಬ್ಬ ವ್ಯಕ್ತಿ ಎಂದು ಪರಿಗಣಿಸಲಾಗುತ್ತದೆ. ನಿಗಮವೊಂದನ್ನು ರಚಿಸಬೇಕಾದರೆ ಕಾನೂನನ್ನು ಮಾಡಿ ರಚಿಸಬೇಕಾಗುತ್ತದೆ. ವ್ಯಾಪಾರ ಮಾಡುವ ಉದ್ದೇಶದಿಂದ ನಿಗಮವನ್ನು ಸ್ಥಾಪಿಸಿದಾಗಿಯೂ ಸಹ ಮುಖ್ಯ ಉದ್ದೇಶವು ಜನಗಳ ಸೇವೆಯನ್ನು ಮಾಡುವುದೇ ಆಗಿದೆ. ಈ ನಿಗಮದ ಕೆಲಸಗಾರರನ್ನು ಸರಕಾರಿ ನೌಕರರೆಂದು ಪರಿಗಣಿಸಲಾಗುವುದಿಲ್ಲ. ಯಾವ ಉದ್ದೇಶಕ್ಕೋಸ್ಕರ ಸ್ಥಾಪಿಸಲಾಗಿದೆಯೋ ಅದೇ ಉದ್ದೇಶಕ್ಕೋಸ್ಕರ ಕಾರ್ಯನಿರ್ವಹಿಸಬೇಕು. ಶಾಸಕಾಂಗದಿಂದ ಅದು ತನ್ನ ಸ್ವಾತಂತ್ರ್ಯ ಅಥವಾ ಸ್ವಾಯತ್ತತೆಯನ್ನು ಪಡೆದಿರುತ್ತದೆ. ಕಾರ್ಯಾಂಗದ ಹತೋಟಿಯಿಂದಲೂ ಕೂಡ ಅದು ಸಾಕಷ್ಟು ಸ್ವಾತಂತ್ರ್ಯ ಅಥವಾ ಸ್ವಾಯತ್ತತೆಯನ್ನು ಪಡೆದಿರುತ್ತದೆ. ಇವಿಷ್ಟು ಪಾಯಿಂಟ್ಸ್ ಸಾರ್ವಜನಿಕ ನಿಗಮದ ಲಕ್ಷಣಗಳಲ್ಲಿ ಬರುವಂತಹ ವಿಷಯಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.